ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ತಾ ಇದ್ದೇನೆ ಅಂದರೆ, ಜಿಯೋ ಪ್ಲ್ಯಾನ್ ಮತ್ತು ಏರ್ಟೆಲ್ ಪ್ಲ್ಯಾನ್ ಎರಡು ಜಾಸ್ತಿ ಮಾಡಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ರಿಚಾರ್ಜ್ ಪ್ಲ್ಯಾನ್ ಜಾಸ್ತಿ ಮಾಡಿದರೆ, ಈಗ ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಮಾಡಿದ್ದಾರೆ ಅಂದರೆ ಅದು 25% ಜಾಸ್ತಿ ಮಾಡಿದ್ದಾರೆ. ಮತ್ತು ಯಾವಾಗಿಂದ ಜಾಸ್ತಿ ಮಾಡಿದ್ದಾರೆ ಅಂದರೆ ಜುಲೈ 3ರಿಂದ ಜಾಸ್ತಿ ಮಾಡಿದ್ದಾರೆ. ಅದಕ್ಕಿಂತ ಮುಂಚಿತ ಮಾಡ್ಕೋಬೇಕಾದ್ರೆ ಮಾಡ್ಕೊಂಡ್ರೆ ಈಗ ಪ್ರೈಸ್ ಏನಿದೆ ಅದನ್ನೇ ಆಗುತ್ತೆ. ಜುಲೈ 3ರಿಂದ ರಿಚಾರ್ಜ್ ಮಾಡ್ಕೊಂಡ್ರೆ ಪ್ರೈಸ್ ಜಾಸ್ತಿ ಆಗಿದೆ. ಅದು ಎಷ್ಟು ಹೇಗಿದೆ ಅಂತ ನಾನು ನೋಡ್ಕೊಳ್ಳೋಣ ಬನ್ನಿ. ಹಲೋ ಫ್ರೆಂಡ್ಸ್, ಅದು ಎಷ್ಟಾಗಿದೆ ಅಂದರೆ ಈಗ 155 ಇದ್ದಿದ್ದು 200, ಸಾರಿ, 155 ಇದ್ದಿದ್ದು 28 days 2 GB data, ಅಂದರೆ ಇದು ಕೀಪ್ಯಾಡ್ ಫೋನಿಗೆ ಹಾಕೋದು. ಇದು ಎಷ್ಟಾಗಿದೆ ಅಂದರೆ 189 ರೂಪಾಯಿ ಆಗಿದೆ. 25% ಎಕ್ಸ್ಟ್ರಾ ಆಗಿದೆ. ಮತ್ತು 209 ರೂಪಾಯಿ 28 days 1 GB data ಇದ್ದಿದ್ದು ಇದು 249 ಆಗಿದೆ. ಅಲ್ಲಿಂದ ಒಂದು 239, 28 ಡೇಸ್ ಮತ್ತು 1.5 GB data ಇದ್ದಿದ್ದು 300 ರೂಪಾಯಿ ಆಗಿದೆ, ಅಂದರೆ 299 ಆಗಿದೆ. ಅಲ್ಲಿಂದ ಒಂದು 299 ಇದ್ದಿದ್ದು 28 days 2 GB data ಇದ್ದಿದ್ದು ಈಗ 345 ರುಪೀಸ್ ಆಗಿದೆ. ಅಂದರೆ ಎಲ್ಲದಕ್ಕೂ 50 ರುಪೀಸ್ ಜಾಸ್ತಿ ಮಾಡಿದ್ದಾನೆ. ಮತ್ತು ಅಲ್ಲಿಂದ ಬಂದು ಲಾಸ್ಟ್ ಅಂದರೆ 666 ಇದ್ದಿದ್ದು ಈಗ 84 ದಿನ ಮತ್ತು 1.5 GB data ಇದ್ದಿದ್ದು ಇದು ಎಷ್ಟಾಗಿದೆ ಅಂದರೆ 799 ರೂಪಾಯಿ. ಅಂದರೆ ಇದೂ ಜಾಸ್ತಿ ಆಗಿದೆ. ಮತ್ತು 395 ರೂಪಾಯಿ 84 ದಿನ ಮತ್ತು 4 GB data ಇದ್ದಿದ್ದು 479 ರೂಪಾಯಿ ಆಗಿದೆ. ರೀಚಾರ್ಜ್ ತುಂಬಾ ಜಾಸ್ತಿ ಆಗಿದೆ, 25% ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಅದು PDF ಇಲ್ಲಿ ಬಾಜು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಇಲ್ಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ಬೇಕಾದ್ರೂ ತೊಗೊಳ್ಳಿ. ಅದು ಯಾವ್ಯಾವ ಎಷ್ಟೆಷ್ಟಿದೆ ಅಂತ ನೋಡ್ಕೊಳ್ಳಿ. ಮತ್ತು ರಿಚಾರ್ಜ್ ಅದು ಈಗ ಮಾಡ್ಕೊಂಡ್ರು ಮಾಡ್ಕೋಬೋದು, ಅಂದರೆ ಜುಲೈ 3ರ ಒಳಗೇ ಮಾಡ್ಕೊಂಡ್ರು ಮಾಡ್ಕೋಬೋದು. ಯಾಕಂದರೆ ಜಾಸ್ತಿ ಆಗೋಲ್ಲ, ಜುಲೈ 3ರಿಂದ ಜಾಸ್ತಿ ಆಗುತ್ತೆ. ಹಂಗಂತ ಮುಂದೆ ಕಮ್ಮಿ ಆದ್ರೂ ನಾವು ಅಂದರೆ ಈಗ ರಿಚಾರ್ಜ್ ಆದ ನಂತರ ಮತ್ತೆ ಮಾಡ್ಕೊಳ್ಳೇಬೇಕಾಗುತ್ತೆ, ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ.